ಚಿಕ್ಕಬಾಗೇವಾಡಿ ಗ್ರಾಮದ ಆಸ್ತಿ ನಂಬರ್ ಐನೂರ ನಲವತ್ತೇಳು ಬಾರ್ ಮೂರರ ಆಸ್ತಿಯಲ್ಲಿ ಕಟ್ಟಡ ನಿರ್ಮಾಣ ಕಾರ್ಯ ಸ್ಥಗಿತಗೊಳಿಸಿದ್ದನ್ನು ಖಂಡಿಸಿ ಗುರುವಾರ ಬೈಲಹೊಂಗಲ ಪಟ್ಟಣದಲ್ಲಿ ಕರವೇ ಟಿಎ ನಾರಾಯಣಗೌಡ ಬಣದ ಬೆಳಗಾವಿ ಜಿಲ್ಲಾಧ್ಯಕ್ಷ ದೀಪಕ್ ಗುಡುಗನಹಟ್ಟಿ ನೇತೃತ್ವದಲ್ಲಿ ಸಂಗೊಳ್ಳಿ ರಾಯಣ್ಣ ಸರ್ಕಲ್ನಿಂದ ತಾಲೂಕು ಪಂಚಾಯಿತಿ ಕಾರ್ಯಾಲಯದವರೆಗೆ ರ್ಯಾಲಿ ಮಾಡುವ ಮೂಲಕ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು. ಬೈಲಹೊಂಗಲ ತಾಲೂಕಿನ ಚಿಕ್ಕಬಾಗೇವಾಡಿ ಗ್ರಾಮದಲ್ಲಿ ಗ್ರಾಮ ಪಂಚಾಯತ್ ಆಸ್ತಿಯಲ್ಲಿರುವ ಆಸ್ತಿ ನಂಬರ್ ಐನೂರ ನಲವತ್ತೇಳು ಬಾರ್ ಮೂರು ಈಗಿನ ಈ ಸ್ವತ್ತಿನ ಸಂಖ್ಯೆ ಆಗಿದ್ದು, ಗ್ರಾಮ ಪಂಚಾಯತ್ ನಕಾಶೆಯ ಪ್ರಕಾರ ಶ್ರೀ ಗ್ರಾಮದೇವಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘ ನಿಯಮಿತ ಚಿಕ್ಕಬಾಗೇವಾಡಿ ಈ ಹೆಸರಿಗೆ ठರಾವು ಆಗಿ ಪಂಚಾಯತ್ ಅಧಿಕಾರಿಗಳಿಂದ ಅನುಮೋದನೆ ಪಡೆದು ಈ ಸ್ವತ್ತು ಉತ್ತಾರ ಆಗಿ ಮತ್ತು ನಿಯಮಾವಳಿಗಳ ಪ್ರಕಾರ ಶ್ರೀ ಗ್ರಾಮದೇವಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಕಟ್ಟಡ ಕಾಮಗಾರಿ ಪೂರ್ಣಗೊಳ್ಳುವ ಹಂತದಲ್ಲಿದ್ದು, ಅದಕ್ಕೆ ನೀರು ಉಣಿಸುವ ಕಾರ್ಯ ಹಂತದಲ್ಲಿರುವಾಗ ತಾವುಗಳ ಕಟ್ಟಡಕ್ಕೆ ನೀರು ಉಣಿಸಬಾರದು ಮತ್ತು ಕಾಮಗಾರಿಯನ್ನು ಸ್ಥಗಿತಗೊಳಿಸಲು ತಡೆಯಾಜ್ಞೆ ನೋಟಿಸ್ ನೀಡಿರುವುದು ಹಾಸ್ಯಾಸ್ಪದವಾಗಿದ್ದು, ಆಸ್ತಿ ನಂಬರ್ ಐನೂರ ನಲವತ್ತೇಳು ಬಾರ್ ಮೂರು ಇಲ್ಲಿ ಯಾವುದಾದರೂ ಮದ್ಯ ಅಂಗಡಿ, ಮಟಕ ಅಡ್ಡೆ, ಅನೈತಿಕ ಚಟುವಟಿಕೆಗಳ ಕೇಂದ್ರ ಏನಾದರೂ ಕಟ್ಟಿದೆಯೇ ಅಂತ ಪರಿಶೀಲಿಸಿ ಈ ನಿರ್ಣಯ ಕೊಡಬೇಕಾಗಿತ್ತು. ಆದರೆ ತಾವು ಯಾರದೋ ಒತ್ತಡಕ್ಕೆ ಮಣಿದು ಹೀಗೆ ಮಾಡಿದ್ದು ಸರಿಯಲ್ಲ. ಕಾರಣ, ಇಲ್ಲಿ ನಿರ್ಮಿಸುವ ಕಟ್ಟಡ ರೈತರಿಗೆ ಸಹಾಯವಾಗಿದ್ದು ಮತ್ತು ರೈತರಿಗೆ ಶಕ್ತಿ ತುಂಬುವ ಮೂಲಕ ರೈತರ ಜೀವನಾಡಿ ಸಹಕಾರಿ ಕೃಷಿ ಪತ್ತಿನ ಸಹಕಾರಿ ಬ್ಯಾಂಕ್ ಸರ್ಕಾರಿ ಸ್ವಾಮ್ಯದ ಒಂದು ಅಂಗಸಂಸ್ಥೆಯಾಗಿದ್ದು, ಇಂತಹ ಸಂಸ್ಥೆಯ ಕಟ್ಟಡ ಕಾಮಗಾರಿಯನ್ನು ನಿಲ್ಲಿಸುವಂತೆ ಆದೇಶ ಮಾಡಿದ್ದು, ಹಾಗೆಯೇ ಚಿಕ್ಕಬಾಗೇವಾಡಿ ಗ್ರಾಮದ ಶ್ರೀ ಗ್ರಾಮ ದೇವತೆಯ ಸ್ಥಳದ ಉತ್ತಾರ ಕೂಡ ನೀಡದೇ ಇರುವುದು, ಕಟ್ಟಡ ಕಾಮಗಾರಿ ಮಾಡಲು ಅಡಚಣೆ ಮಾಡ್ತಿರುವುದು ಖಂಡನೀಯ. ರೈತ ಹೋರಾಟಗಾರ, ರೈತ ಚಿಂತಕ ದಿವಂಗತ ಬಾಬಾಗೌಡ ಪಾಟೀಲ್ ರವರಿಗೆ ಅವಮಾನಿಸಿದಂತೆ, ಅದರಿಂದ ಕೂಡಲೇ ನೀವು ಮಾಡಿರುವ ಆದೇಶವನ್ನು ಹಿಂಪಡೆಯಬೇಕು ಆಗ್ರಹಿಸುವ ಮೂಲಕ ಮನವಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ವಿಠಲ್ ಕಡಕೋಳ್, ಸಚಿನ್ ಕೋಟೂರ್, ಸುಧೀರ್ ಪಾಟೀಲ್ ಸೇರಿ ಅನೇಕ ರೈತರು ಉಪಸ್ಥಿತರಿದ್ದರು.
ಅನ್ಯಾಯ, ಅನ್ಯಾಯ, ಅಯ್ಯಯ್ಯೋ ಅನ್ಯಾಯ. ನ್ಯಾಯ ಸಿಕ್ಕರೆ ಶಾಂತಿ. ತಾಲೂಕಾ ಪಂಚಾಯತಿ ಕಾರ್ಯನಿರ್ವಾಹಕನ್ನು ವಜಾಗೊಳಿಸಿದರೆ ಶಾಂತಿ. ತಾಲೂಕಾ ಪಂಚಾಯತಿ ಕಾರ್ಯನಿರ್ವಾಹಕ ಅಧಿಕಾರಿಯನ್ನು ವಜಾಗೊಳಿಸಿದರೆ ಶಾಂತಿ.
ಅನುಮೋದನೆಗಳು ಆಗಿದೆಯವ ಎಲ್ಲ ಕಡೆನೂ?
ಇಲ್ಲ ಇಲ್ಲ ಒಂದು ತಮ್ಮ ಗಮನಕ್ಕೆ ಇರಬೇಕಂದ್ರ, ನಾವು ಯಾವುದೇ ಒಂದು ಸರ್ಕಾರಿ ಜಾಗವನ್ನ ಬಿಟ್ಟು ಕೊಡಬೇಕಾದ್ರೆ ಅದು ಖಾಸಗಿ ಅಂತ ಇರಂಗಿಲ್ಲ. ಅದು ಕೊಡ್ಲಿಕ್ಕೆ ಎರಡಕ್ಕೆ ಮಾತ್ರ ಅವಕಾಶ ಇದೆ ನಮ್ಗೆ. ಒಂದನೇದ್ದು ನಾವು ಕೊಡಬೇಕಾಗಿರ್ತಕ್ಕಂಥದ್ದು ಸರ್ಕಾರಿ ಆ, ಕಚೇರಿಗಳಿಗೆ, ಅಂದ್ರೆ ಶಾಲೆ ಆಗಿರ್ಬೋದು, ಅಂಗನವಾಡಿ ಆಗಿರ್ಬೋದು, ಅಥವಾ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಾಗಿರ್ಬೋದು, ಇಂಥವುಗಳಿಗೆ ನಾವು ಕೊಡ್ಲಿಕ್ಕೆ ಅವಕಾಶ ಇದೆ. ಎರಡನೇದು ಏನಂದ್ರೆ, ಇದನ್ನ ಮೀರಿಯೂ ಕೂಡ ನಮ್ಗೆ ಅವಕಾಶ ಇದೆ ಅಂದ್ರೆ ಸಹಕಾರಿ ಸಂಘಗಳಿಗೆ ಕೊಡಕ್ಕೆ ಅವಕಾಶ ಇದೆ.
ಈ ಸಹಕಾರ ಸಂಘ ಕೊಡ್ಬೇಕು ಅವಕಾಶ ಇದ್ರೂ ಕೂಡ ಹೆಂಗಿದೆ ಅಂದ್ರೆ, ಏನು ವಾಸ್ತವದೊಳಗ ಇರುವಂತಹ ನಮ್ಮ ಸಬ್ ರಿಜಿಸ್ಟರ್ ವ್ಯಾಲ್ಯೂ ಇರುತ್ತ, ಆ ವ್ಯಾಲ್ಯೂ ಅಮೌಂಟ್ ಅನ್ನು ಕಟ್ಸ್ಕೋಬೇಕು. ಅದಾದಿಂದ ಗ್ರಾಮ ಪಂಚಾಯತ್ ठराವಾದಿಂದ ಅದು ನಂತರ ಟಿ ಪಿ ಕಳ್ಸ್ಕೊಡ್ಬೇಕು, ಟಿ ಪಿ ಬಾಡಿಗಳಿಗೆ ಹೋಗ್ಬೇಕು, ಇಲ್ಲಿ ठರಾವ್ ಆಗ್ಬೇಕು, ಜಡ್ ಪಿ ಹೋಗ್ಬೇಕು, ಜಡ್ ಪಿ ठರಾವಾದಿಂದ ಸರ್ಕಾರ ಮಟ್ಟಕ್ಕೆ ಹೋಗಿ ಬಂದ ಆದಿಂದನ ಅದಕ್ಕೆ ನಾವು ಕೊಡ್ಲಿಕ್ಕೆ ಅವಕಾಶ ಇದೆ. ಸೊ ಈ ಪ್ರೊಸೀಜರ್ ಲ್ಯಾಪ್ಸ್ ಆಗಿದೆ ಅನ್ನುವಂಥ ಮಾಹಿತಿಗಾಗಿ ನಾವು ಅದನ್ನ, ಅಂದ್ರೆ ಈ ಪ್ರೊಸೀಜರ್ ಲ್ಯಾಪ್ಸ್ ಆಗಿದ್ದ ಕಾರಣಕ್ಕಾಗಿ ನಾವು ಅದನ್ನ ತಡೆ ಹಿಡಿಯುವಂತ ಕಾ- ಅದು ಪ- ಪ್ರಯತ್ನ ಮಾಡಿದ್ವಿ ಆಕ್ಚುಲಿ ನಾವು. ಇಷ್ಟಾಗಿರ್ತಕ್ಕಂಥದ್ದು.
ಸರ್, ಈಗ ಚಿಕ್ಕ ಚಿಕ್ಕ ಬುಗೇಡೆ ಆಸ್ತಿ ನಂಬರ್ ಮೊದಲು ಲೆವೆನ್ ಇದ್ದಿರಲಿಲ್ಲ.
ಹೇಳ್ರಿ. ಹಾ, ಹೌದು.
ಆಸ್ತಿ ಸಂಖ್ಯೆ ಐದುನೂರ ನಲವತ್ತೇಳು ಬಾರ್ ಮೂರು. ಆಮೇಲೆ ಪಂಚಾಯತಿ ಠರಾವಾಯಿತು, ನಿಮ್ಮ ಪಂಚಾಯತಿ ಅಭಿವೃದ್ಧಿ.
ಪ್ರತಿಭಟನೆ ಇವತ್ತ ನಮ್ಮ ಚಿಕ್ಕಬಾಗೇವಾಡಿ ಗ್ರಾಮದೊಳಗ ಪಿ ಕೆ ಗ್ರಾ ಗ್ರಾಮದಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಕಟ್ಟಡ ಸ್ಟಾರ್ಟ್ ಆಗಿತ್ತು. ಅದು ಸ್ಟಾರ್ಟ್ ಆಗಿದ್ದ ಇದು ಟ- ನಾವು ಲೀಗಲಿ ಆಗಿ ದಾಖಲೆಗಳ ಸಮೇತನ ಕಟ್ಟಡ ಸ್ಟಾರ್ಟ್ ಮಾಡಿದ್ದು. ಅದನ್ನು ಎರಡು ಸಾವಿರದ ಇಪ್ಪತ್ತನೇ ಇಸ್ವಿ ಒಳಗ ಗ್ರಾಮ ಪಂಚಾಯತಿ ಅವ್ರನ್ನ ठराव ಮಾಡಿಕೊಟ್ಟಿದ್ದಾರೆ, ನಮ್ಗೆ ಸದಸ್ಯರನ್ನ ठराव ಮಾಡಿಕೊಟ್ಟಿದ್ದಾರೆ. ನಂತರ ಅವ್ರು ಏನು ಈಗ ಎರಡು ಸಾವಿರದ ಇಪ್ಪತ್ತೊಂದನೇ ಇಸ್ವಿ ಒಳಗ ಪ್ರಾಥಮಿಕ ಇದು ಕ ಪ್ರಾಥಮಿಕ ಶಾಲೆಯ ಎಸ್ ಡಿ ಎಂ ಸಿ ಅವರು ತಕರಾರು ಅರ್ಜಿ ಕೊಟ್ಟಿದ್ದಾರೆ ಅಂತ ಕರೆ ಅದನ್ನು ತಡೆ ಹಿಡಿದಕ್ಕಾರ ಇವಾಗ ಈಗ ಈಗ ತೆಗೆದಾರೆ. ಎರಡ್ ಸಾವಿರದ ಇಪ್ಪತ್ತನೇ ಇಸ್ವಿಯಿಂದ ಹಿಡ್ಕೊಂಡು ಕಾರ ಎರಡ್ ಸಾವಿರದ ಇಪ್ಪತ್ತೈದನೇ ಇಸ್ವಿ ಒಳಗೆ ಅವ್ರದ್ದು ಏನೂ ತಕರಾರಿಲ್ಲ, ಇವಾಗ ತಕರಾರು ಮಾಡಕತ್ತಾರೆ. ಇದ್ರ ಉದ್ದೇಶ ಏನು, ಇದ್ರ ಹುನ್ನಾರ ಏನೈತೆ ಅನ್ನೋದು ನಮ್ದು ರಾಜಕೀಯ ಹುನ್ನಾರ ಐತೆ ಅಂತ ನಮ್ಗೆ ಕಂಡು ಬಂದಿದೆ. ಇದರೊಳಗೆ ಇದು ಅಧಿಕಾರಿಗಳನ್ನ ಇದು ಸರಿಯಾಗಿ ಪರಿಶೀಲನೆ ಮಾಡಬೇಕಾಗಿತ್ತು ಅದು. ಮತ್ತು ಅವರು ಅಧಿಕಾರಿಗಳನ್ನು ನಮ್ಮ ಕಟ್ಟಡ ಸ್ಟಾರ್ಟ್ ಆದಾಗ ಬಂದಿದ್ರು. ಅವರು ಬಂದದೊಳಗೆ ಊರು ಸ್ಥಾನಿಕ ಚೌಕಾಶಿ ಬರ್ತೇವಂತ ಕರಂದ್ರು, ಸ್ಥಾನಿಕ ಚೌಕಾಶಿ ಬಂದರು, ಹೊಳ್ಳಿ ಮರಳಿ ಗ್ರಾಮ ಸಭೆ ಕರಿತೇವಂದ್ರು. ಇನ್ನುವರೆಗೇನು ಯಾವುದೇ ಗ್ರಾಮ ಸಭೆನೂ ಕರೆದಿಲ್ಲ ಅವರು. ಇದ್ರ ಉದ್ದೇಶ ನಮ್ಗೆ ಏನು ಅನ್ನೋದು ಗೊತ್ತಾಗುತ್ತೆ. ಇವಾಗ ಕೇಳಿದ್ರೆ ಏನಂತಾರೋ, ನಿಮ್ಮ ಪ್ರೊಸೀಜರ್ ಲ್ಯಾಪ್ಸ್ ಇದೆ. ನಾವು ಪ್ರೊಸೀಜರ್ ಲ್ಯಾಪ್ಸ್ ಏನಿದೆ ಅಂತ ಕರೆ ಕೇಳಿದ್ರೆ, ಇಲ್ಲ ನಮ್ದು ಚ- ತಾಲೂಕಾ ಪಂಚಾಯತಿ ಜಿಲ್ಲಾ ಪಂಚಾಯತ್ ಅನು ಅನುಮೋದನೆ ಆಗಬೇಕು, ಆಗಿಲ್ಲ ಅಂತ ಕರೆ ಹೇಳ್ತಾರೆ ಅವರು. ಮತ್ತೆ ನಮಗೆ ಇವಾಗ ಅವ್ರು ಕಟ್ಟಡ ಕಟ್ಟಡ ಕಟ್ಟುವ ಗ್ರಾಮ ಪಂಚಾಯತಿ ಒಳಗೆ ನಮ್ಗೆ ಹಳ್ಳಿ ಒಳಗೆ ಇವೇನು ವ್ಯಾಪ್ತಿ ಒಳಗೆ ಪಂಚಾಯತ್ ನಮ್ಗೆ ಪರ್ಮಿಷನ್ ಕೊಟ್ರೆ ಆ ದಾಖಲೆಗಳನ್ನ ಮತ್ತೆ ಎಲ್ಲ ಇದಾವೆ. ಆದರೂ ಇವರ ಕಟ್ಟಡಕ್ಕೆ ಇವಾಗ ನಾವು ಕೆ ಸಿವಿಲ್ ಕೋರ್ಟ್ನಿಂದ ಅದನ್ನು ಕೇವಿಟ್ ಹಾಕಿದೆವು. ಕೇವಿಟ್ ಹಾಕಿದ್ರು ಈಗ ಅವಾಗ ಏನ್ ಮಾಡಿದ್ದಾರೆ, ಇವಾಗ ಕೇವಿಟ್ ಹಾಕಿದ ನಂತರ ಇವರು ತಾಲೂಕಾ ಪಂಚಾಯತ್ ನಮ್ಗೆ ಸ್ಟೇ ತಡೆ ಆಜ್ಞೆ ಕೊಟ್ಟಿದ್ದಾರೆ. ಇದ್ರ ಉದ್ದೇಶ ಏನೈತಿ ನಮ್ಗೆ ಕಂಡು ಬರ್ತಾ ಇಲ್ಲ. ಇದನ್ನು ಇದಕ್ಕೇನು ಕಾರಣ ಐತೆ ಅನ್ನೋದು ನಮ್ಗೆ ಅದು ಗೊತ್ತಾಗ್ತಿಲ್ಲ. ಮತ್ತೆ ನಾಲ್ಕು ಮಂದಿ ಸದಸ್ಯರು ಎಲ್ಲರೂ ಕೂಡಿಕಾರ ಅವ್ರದ್ದು ಏನು ವಾದ ಅವ್ರದ್ದು ಈಗಾಗಲೇ ಈ ಉತ್ತಾರ ಮಾಡಿ ಕೊಡ್ಬೇಕಂದ್ರು ಅವ್ರು ಸ- ಸ- ಒಬ್ಬ ಸದಸ್ಯರೊಳಗೆ ನಾಲ್ಕು ಲಕ್ಷ ರೂಪಾಯಿ ದುಡ್ಡನ್ನು ತೊಗೊಂಡ ಅವನು. ದುಡ್ಡು ತೊಗೊಂಡು ಹೊಳ್ಳಿ ಡಿಮಾಂಡ್ ಮಾಡ್ತಾನ, ಅಲ್ಲಿ ರೇಟ್ ಜಾಸ್ತಿ ಇದೆ, ಮತ್ತೆ ಇದಕ್ಕೆ ಇನ್ನೂ ಐದು ಲಕ್ಷ ರೂಪಾಯಿ ಕೊಟ್ಟರೆ ನಾವು ಕಟ್ಟಡ ಪರವಾನಗಿ ಕೊಡ್ತೇವೆ, ಇಲ್ದ್ರೆ ಮತ್ತೆ ನಾವು ಇದಕ್ಕೆ ಇವರು ಎಸ್ ಡಿ ಎಂ ಸರ್ ಕರ್ಕೊಂಡು ನಾವು ವಿರೋಧ ಮಾಡ್ತೇವೆ ಅಂದ ಅಂದ ಟೈಮ್ದೊಳಗೆ ನಾವು ಕೊಡಂಗಿಲ್ಲ ಅಂತ ಟೈಮ್ದೊಳಗೆ ಇದ್ರ ಇದ್ರ ಉದ್ದೇಶವಾಗಿನ ಮೊನ್ನೆ ನಡೆದಂಥ ಒಂದು ಪ್ರತಿಭಟನೆ ರ್ಯಾಲಿ ಒಳಗೆ ಅವ್ರು ಮಾಡ್- ಪ್ರತಿಭಟನೆ ಮಾಡಿದಾರೆ ಅವ್ರು. ಅಂದ್ರೆ ಇವರು ದುಡ್ಡು ಕೊಟ್ಟರೆ ಎಲ್ಲ ಇಡೀ ಊರನ್ನ ಮಾರಕನು ರೆಡಿ ಇದಾರೆ ಅವ್ರು. ದುಡ್ಡು ಕೊಡ್ಲಿಲ್ಲ ಅಂತ ಕಾರಣಂತಂದ್ರೆ ಇದು ಮಾಡ್ತಾರೆ ಅವ್ರು. ನಮಗೆ ಇದ್ರ ಇದಕ್ಕೆ
ದುಡ್ಡು ಕೊಟ್ರೆ ಯಾರು ಮಾರಕ್ ರೆಡಿ ಇದ್ದಾರೆ?
ಸದಸ್ಯರು ಸದಸ್ಯರು
ಅಲ್ಲ, ಸರ್ಕಾರಿ ಜಾಗವನ್ನ ಸಿಕ್ಸ್ ಅವ್ರು ಹೇಗ್ ಮಾರಾಟ ಮಾಡ್ತಾರಂತ?
ಶಿಕ್ಷಕವ್ರು ಹೇಗ್ ಮಾರಾಟ ಮಾಡ್ತಾರೆ ಸದಸ್ಯರು ಈಗ ಸ- ಅದಕ್ಕೆ ತಾಲೂಕಾ ಪಂಚಾಯತಿ ಇವರು ಹೇಳ್ಬೇಕು, ಅಲ್ಲಿ ಸದಸ್ಯರು ಹೇಳ್ಬೇಕು. ಅದಕ್ಕೂ ಇದು ನಮ್ದು ಕ-
ಅಲ್ಲ, ಕಟ್ಟಡ ಆಗತ್ತಾ ಇದೆ ತಾಲೂಕ್ ಪಂಚಾಯತ್.
ಗಮನಕ್ಕೆ ಇರಾಕಿಲ್ಲ.
ಯಾವುದು
ಅಲ್ಲಿ ಆಗತ್ತದ ಇವ್ರ ಗಮನಕ್ಕೆ ಇರಾಕಿಲ್ಲ.
ಇವ್ರ ಗಮನಕ್ಕೆ ಇದೆ ಅಲ್ಲ ರೀ?
ಇಷ್ಟು ದಿನ ಇರಾಕಿಲ್ಲ.
ಅಲ್ಲ, ಇವ್ರಿಗೆ ಮತ್ತೆ ಎರಡ್ ಸಾವಿರದ ಇಪ್ಪತ್ತನೇ ಇಶ್ಯೂ ಒಳಗೆ ನಮ್ ठराವ್ ಆಗಿದೆ ಇದು. ಎರಡ್ ಸಾವಿರದ ಇಪ್ಪತ್ತನೇ ಇಶ್ಯೂ ಒಳಗಿಂದ ಹಿಡ್ಕೊಂಡು ತಾಲೂಕು ಪಂಚಾಯತಿ ಗಮನ ಇಲ್ಲದೆ ಹೆಂಗ್ ಇರ್ತೈತ್ರಿ? ಇವರು ಅಡಿಟ್ ಮಾಡ್ತಾರೆ ಅವರು ಪಂಚಾಯತಿ ಇವ್ರು ತಾಲೂಕು ಪಂಚಾಯತಿ ಎಲ್ಲ ಗಮನ ಇರ್ತೈತ್ರಲ್ಲ ಅದ್ರಿ.
ಇವಾಗ ಯಾವುದೇ ಒಂದು ಕಟ್ಟಡ ಆಗ್ಬೇಕಂದ್ರೆ ಸರ್ಕಾರ ಪರವಾಗಿ
ಈ ಪರವಾನಗಿ ಅಂತಂದ್ರೆ ಪೂರ್ತಿ ಸಂಪೂರ್ಣವಾಗಿ ತಾಲೂಕು ಪಂಚಾಯತಿ ನಮ್ದು ಪಂಚಾಯತಿ ವತಿಯಿಂದ ಏನೈತೆ ಪರವಾನಗಿ ಎಲ್ಲ ಪ- ಕಟ್ಟಡ ಪರ್ಮಿಷನ್ ಇದೆ ಎಲ್ಲ ಸಕ ಇದು ಹಿಡ್ಕೊಂಡು ಪರವಾನಗಿ ಇದೆ ನಮ್ದು ಅದು.
ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಯಾವುದೂ ಇಲ್ಲ.
ಅಲ್ಲ, ತಾಲೂಕು ಪಂಚಾಯತಿ ಕಟ್ಟಡ ಪರ್ಮಿಷನ್ ಕೊಡ್ಬೇಕಾದ್ರೆ ತಾ- ಇದು ನಮ್ಮ ಪ- ಪಂಚಾಯತಿ, ಗ್ರಾಮ ಪಂಚಾಯತಿ.
ಮೊನ್ನೆನೂ ಕೂಡ
ಠರಾವೇನ ಇದೆಲ್ಲ ಸಹಿ ಸಹಿ ಅವ್ರ ತಾವು ದಾಖಲೆಗಳೆಲ್ಲ ಚೆಕ್ ಮಾಡ್ಕೊಲ್ಲ ಅವರು. ಠರಾವೇನ ಇದೆ ಇದಕ್ಕೂ? ಠರಾವ್ ಇದು ಸಹಿ ಇಲ್ಲದ ಠರಾವ್ ಹೆಂಗಾಗತ್ತೆ ರೀ?
ಇವಾಗ ನೀವು ನೇರವಾಗಿ
ಸದಸ್ಯರ ಮೇಲೆ, ಗ್ರಾಮ ಪಂಚಾಯತ್ ಸದಸ್ಯರ ಮೇಲೆ.
ಸದಸ್ಯರ ಮಾತು ಕೇಳಿ ಅಧಿಕಾರಿಗಳು ಪಿ ಡಿ ಒನ ವರ್ಗಾವಣೆ ಮಾಡಿದಾರೆ ಅಂತ ನೀವು ಹೇಳ್ತೀರಿ.
ಹೌದು, ಅವ್ರು ಯಾವ ಅವ್ರ ಸದಸ್ಯರ ಸದಸ್ಯರ ಮಾತು ಕೇಳಕನ್ನ ಇವ್ರು ಮೇಲಾಧಿಕಾರಿಗಳು ಇವ್ರು ಇದು ಮಾಡತ್ತಾರ ಅವ್ರು. ಪಾಪ ಇವಾಗ ಒಳ್ಳೆ ಪ್ರಾಮಾಣಿಕವಾಗಿ ಕೆಲಸ ಮಾಡುವಂತ ಪಿ- ಸರ್ಕಾರಿ ಪಿ ಡಿ ಒ ಅಧಿಕಾರಿ ಮೇಲೆ ಆಪಾದನೆ ಹೊರಿಸ್ತಾರೋ. ಯಾವ ಆಧಾರದ ಮೇಲೆ ಇವ್ರು ಆಪಾದನೆ ಹೊರಿಸ್ತಾರೋ?
ಚಿಕ್ಕಬಾಗೇವಾಡಿ ಆ ಜಾಗದ ಕುರಿತಾಗಿ ಆ, ತಾವಿವತ್ತು ಪ್ರತಿಭಟನೆ ಮಾ- ಮಾಡಿದಿರಿ ಇಲ್ಲಿ. ಅದಕ್ಕೆ ಸಂಬಂಧಪಟ್ಟಂಗೆ ತಾವು ಅಹವಾಲು ಕೂಡ ಕೊಡಕ್ಕೆ ಬಂದಿದ್ದೀರಿ. ಆ, ಈಗ ಅದ್ರ ಕುರಿತಾಗಿ ನಾವು ಬಿಲ್ಡಿಂಗ್ ಸ್ಟಾರ್ಟ್ ಆದಾಗ ಕೂಡ ಬಂದಿದ್ವಿ. ಒಂದು ಈಗ ಎರಡು ಸಾವಿರದ ಇಪ್ಪತ್ತರಲ್ಲಿ ಪಂಚಾಯತಿ ठराವ್ ಆಗಿದೆ. ಆ ठराವು ವ್ಯಾಲಿಡ್ ಆಗಬೇಕಾದ್ರೆ ಪಂಚಾಯತ್ ಹಂತದಲ್ಲಿ ಮಾತ್ರ ಇಲ್ಲ ಅದು. ಆ ठराವ್ ವ್ಯಾಲಿಡ್ ಆಗಬೇಕಾದ್ರೆ ಅದನ್ನ ತಾಲೂಕು ಪಂಚಾಯತಿ ಇಲ್ಲಿ ಬಾಡಿ ಒಳಗೆ ಇಟ್ಕೋಬೇಕು. ಅದಾದ ಜಡ್ ಪಿ ಹೋಗಬೇಕು. ಜಡ್ ಪಿಯಿಂದ ಸರ್ಕಾರ ಮಟ್ಟಕ್ಕೆ ಹೋಗಿ ಅಲ್ಲಿ ಅನುಮೋದನೆಯಾಗಿ ಬಂದಿದ್ದ ಮಾತ್ರ P K P S society ಕೊಡ್ಲಿಕ್ಕೆ ಅವಕಾಶ ಅದ. ಸೊ ಆ ಪ್ರೊಸೀಜರು ಫಾಲೋ ಆಗಿಲ್ಲ. ಓನ್ಲಿ ಪಂಚಾಯತಿ ಮಟ್ಟದಾಗ ಮಾತ್ರ ಅದನ್ನ ठराವ್ ಮಾಡಿದಾರೆ ಅನ್ನುವಂಥದ್ದು ಮಾಹಿತಿ ಇರುವಂಥದ್ದು. ಬಟ್ ಅದನ್ನ ಹೋಗಿ ಸ್ಥಳ ಪರಿಶೀಲನೆ ಮಾಡಿಬಿಟ್ಟು ಅಲ್ಲಿರ್ತಕ್ಕಂಥ ಡಾಕ್ಯುಮೆಂಟ್ಗಳು ನೋಡಿದಾಗ ಕಂಡು ಬಂದಿರತಕ್ಕಂಥದ್ದು. ಹಿಂಗಾಗಿ ಅದನ್ನು ಪ್ರೊಸೀಜರ್ ಲ್ಯಾಪ್ಸ್ ಆಗಿ ಒಂದು ಕಾರಣಕ್ಕಾಗಿ ನಾವು ಕಟ್ತಕ್ಕಂಥ ಬಿಲ್ಡಿಂಗನ್ನು ಕೂಡ ಸ್ಟಾಪ್ ಇಟ್ರಿ ಅಂತ ಹೇಳಿಬಿಟ್ಟು ಅಲ್ಲಿ ನಾವು ಪಂಚಾಯತ್ ಬಂದು ಹೋಗಿದ್ವಿ. ಸೊ ಅದು ಪಂಚಾಯತ್ ಬಿಲ್ಡಿಂಗ್ ಏನು ನಮ್ಮ ಸೊಸೈಟಿ ಬಿಲ್ಡಿಂಗ್ ಸ್ಟಾಪ್ ಆಗಲಿಲ್ಲ, ಕಂಟಿನ್ಯೂ ಆಯಿತು. ಓಕೆ, ಹಿಂಗಾಗಿ ಇದು ಇರುವಂಥ ವಿಚಾರ ಅದು ವಾಸ್ತವ.
ಅಂದ್ರೆ ಸರ್ಕಾರದಿಂದ ಅನುಮೋದನೆ ಆನೆ ಆಗಿಲ್ಲ ಅಂತ ನೀವು ಆರೋಪ ಮಾಡ್ತೀರಿ.
ಹೌದೌದು ಹೌದು
ಆದ್ರೆ ತಾಲೂಕು ಪಂಚಾಯತಿ ಅಧೀನದೊಳಗಡೆ ಗ್ರಾಮ ಪಂಚಾಯತಿಗಳು ಬರ್ತದೆ.
ಹೌದೌದು ಹೌದೌದು
ಗ್ರಾಮ ಪಂಚಾಯತಿ ಅವರು ಯಾವ ರೀತಿಯಾಗಿ ಅದಕ್ಕ ಆ ತರ ಬಿಲ್ಡಿಂಗ್ ಕಟ್ಟಡ ಪರವಾನಗಿ ಪತ್ರವನ್ನು ಅವರ ಕೊಟ್ರು, ಅದ್ಯಾವ್ದು ಕೂಡ ಅವಾಗ ತಮ್ಮ ಗಮನಕ್ಕೆ ಬರ್ಲಿಲ್ಲೇನೋ ಅಂತ.
ಹೌದು. ಇಲ್ಲ, ಈಗ ಯಾವಾಗ ಅದನ್ನ ಬಿಲ್ಡಿಂಗ್ ಸ್ಟಾರ್ಟ್ ಆಯ್ತು ಅವಾಗ ಈ ಸೊತ್ತು ಇಶ್ಯೂ ಮಾಡಿದಾರೆ ಅಂತಕ್ಕಂಥ ಮಾಹಿತಿ ನಮ್ಗೆ ಗೊತ್ತಾಯ್ತು. ಸೊ ನಾವು ಹೋದಾಗ ಪಿ ಡಿ ಒ ಹೇಳಿದ್ವಿ, ಈಗ ಈ ಸೊತ್ತು ಇಶ್ಯೂ ಮಾಡಬೇಕಾದಾಗ ಬಿಫೋರ್ ಅದು ಪ್ರೊಸೀಜರ್ ಕರೆಕ್ಟ್ ಐತಿ ನೋಡ್ಕೋಬೇಕಾಗಿತ್ತು, ನೋಡ್ಕೊಂಡು ನೀವು ಇಶ್ಯೂ ಮಾಡಬೇಕಾಗಿತ್ತು. ನೀವು ಪ್ರೊಸೀಜರು ಫಾಲೋ ಮಾಡ್ಲಾರ್ದ ಅದು ಸರಿ ಪ- ಪೂರ್ಣ ಆಗಿಲ್ಲ ಅನ್ನೋ ಕಾರಣಕ್ಕಾಗಿ ಸಡನ್ಲಿ ಒಮ್ಮೆ ನೀವು ಅದನ್ನ ಈ ಸೊತ್ತು ಇಶ್ಯೂ ಮಾಡಬೇಕಾಗಿತ್ತು. ಮತ್ತು ಈಗ ಈ ಸೊತ್ತು ಏನು ಇಶ್ಯೂ ಮಾಡಿದಿರಿ ಅದು ನಿಯಮದಾಗಿಲ್ಲ, ಹಿಂಗಾಗಿ ಅದನ್ನು ನೀವು ಕರ್ತಕ್ಕಂಥ ಬಿಲ್ಡಿಂಗ್ ಸ್ಟಾಪ್ ಮಾಡ್ರಿ ಅಂತ ಹೇಳಿ ನಮ್ಮ ಪಿ ಡಿ ಒ ಕೂಡ ಮೂರು ನೋಟಿಸ್ ಜಾರಿ ಮಾಡಿದ್ವಿ. ಅವರು ಕೂಡ ಸೊಸೈಟಿಗೆ ಕರ್ತಕ್ಕಂಥ ಬಿಲ್ಡಿಂಗ್ ಸ್ಟಾಪ್ ಇಟ್ರಿ ಅಂತ ಹೇಳಿ ಅವರು ಎರಡು ನೋಟಿಸ್ ಮಾಡಿದ್ದಾರೆ. ಬಟ್ ಅದಕ್ಕೇನು ಹಾಂ.
ಅಲ್ಲ, ಯಾವ ಪಂಚಾಯತಿಯ ಪಿ ಡಿ ಒ ಈ ಆಸ್ತಿಯನ್ನ ಕೊಡ್ತಾರೋ, ಯಾವ ಪಂಚಾಯತಿಯ ಪಿ ಡಿ ಒ ಕಟ್ಟಡ ಅನುಮೋದನೆಯನ್ನ ಕೊಡ್ತಾರೋ ಅದ ಪಿ ಡಿ ಒನ ಮತ್ತೆ ಸೊಸೈಟಿಯವ್ರಿಗೂ ಕೂಡ ಪತ್ರವನ್ನು ಬರೆದಿದ್ದಾರೆ.
ಮತ್ತೊಂದು ಅನೈತಿಕ ಚಟುವಟಿಕೆ ನಡೆಸ್ತಕ್ಕಂಥ ಒಂದು ಇದನ್ನ ಮಾಡಲಿಲ್ಲ.
ಚಿಕ್ಕಬಾಗೇವಾಡಿ ಬಾಬಾಗೌಡರ ಹೋರಾಟದ ಧ್ವನಿ ಅದು ಗ್ರಾಮ. ಅಲ್ಲಿ ರೈತರಿಗೆ ಒಂದು ಒಳ್ಳೇದಾಗ್ಲಿ ಅಂತಕ್ಕಂಥ ಮನಸ್ಥಿತಿಯನ್ನು ಇಟ್ಕೊಂಡು ಕೇಂದ್ರದ ಮಂತ್ರಿ ಆದಂತ ಒಬ್ಬರ ಧೀಮಂತ ನಾಯಕ, ಅವ್ರ ಕನಸು ಅಲ್ಲಿ ಸಹಕಾರಿ ಪತ್ತಿನ ಸಹಕಾರಿ ಬ್ಯಾಂಕ್ ಕಟ್ಟಬೇಕಂತಕ್ಕಂಥ ಉದ್ದೇಶ ಇತ್ತು. ಒಂದು ಇವತ್ತು ಒಂದು ಬಿಲ್ಡಿಂಗ್ ಆಗ್ಬೇಕಂದ್ರೆ ಇವತ್ತಿಂದ ಇವತ್ತಂತೂ ತಲೆ ಎತ್ತಿ ನಿಲ್ಲೋದಿಲ್ಲ, ಸುಮಾರು ದಿನಗಳು ಬೇಕಾಗ್ತದೆ. ಸುಮಾರು ದಿನಗಳಂತಂದ್ರೆ ಒಂದು ವರ್ಷ ಎರಡು ವರ್ಷ ಬೇಕಾಗ್ತದೆ. ಎರಡು ವರ್ಷವರೆಗೂ ನೀವು ನಿಮ್ಮ ನ್ಯಾಯಾಲಯದ ತಡೆಯಾಜ್ಞೆಯನ್ನು ನೀಡದೆ ಸ್ಲ್ಯಾಬ್ ಬಿತ್ತು, ಸ್ಲ್ಯಾಬ್ ಬಿತ್ತು, ಸ್ಲ್ಯಾಬ್ ಬಿದ್ದ ನೀರಾದ್ರೂ ಉಣ್ಬೇಕದು, ನೀರಾದ್ರೂ ಹೊಡಿಬೇಕು. ಏನೋ ಮಾಡಿದ್ದಾರೆ, ಯಾರ್ದೋ ಹಣ ಹದಿನಾರು ಲಕ್ಷ ಗಂಟಲೆ ಖರ್ಚು ಮಾಡಿದ್ದಾರೆ, ಅದು ಸಹಕಾರಿ ಸಂಘದ ಹಣ. ಈಗ ಸ್ಲ್ಯಾಬ್ ಹಾಕಿದೀವಿ, ನೀರು ಹೊಡಿಬೇಡ್ರಿ ಅದು ಇದು ಅಂತೇಳಿ ಅಲ್ಲಿ ಪೊಲೀಸರನ್ನು ಕಳಿಸಿ ನಿಮ್ಮ ತಡೆ ಆಜ್ಞೆಯನ್ನ ನೀವು ಅಲ್ಲಿ ಕಳಿಸಿರ್ತಕ್ಕಂಥದ್ದು ಎಷ್ಟು ಸರಿ? ನೀವು ನೆಲ ಅಡ್ಡವಾಗಿ ಕೇಳಬೇಕಾಗಿತ್ತು, ಬೀಮ್ ನಿಲ್ಲುವಾಗೆ ಕೇಳಬೇಕಾಗಿತ್ತು, ಗೋಡೆ ಕಟ್ಟುವಾಗ ಕೇಳಬೇಕಾಗಿತ್ತು, ಸ್ಲ್ಯಾಬ್ ಕಟ್ಟುವಾಗ ಕೇಳಬೇಕಾಗಿತ್ತು. ಅಲ್ಲಿವರೆಗೆ ತಾವು ಯಾಕೆ ಸಹನದಿಂದ ಕುಂತ್ರಿ? ಪ್ರಶ್ನೆಗಳು ಹೌದು, ಕಾನೂನು ಪ್ರಕಾರ ಬರ್ಬೋದು ಹಿಂಗೆಲ್ಲ, ಆದ್ರೆ ಅಲ್ಲಿ ಒಂದು ಸಹಕಾರಿ ಸ್ವಾಯತ್ತದ ಸ್ವಾಮ್ಯದ ಒಂದು ಸಂಸ್ಥೆಯನ್ನ ನಿರ್ಮಾಣ ಮಾಡುವಾಗ ಸರ್ಕಾರಿ ಅಧಿಕಾರಿಗಳು ನೀವು ಎಲ್ಲ ಆಗುವಾಗ ನೀವೇ ಎಚ್ಚೆತ್ತುಕೊಂಡು ಹಾಗೇ ಕಾರ್ಮಿಕ ಕಾಮಗಾರಿಯನ್ನ ನಿಮ್ಮ ನ್ಯಾಯಾಲಯದಿಂದ ಸ್ಥಗಿತಗೊಳಿಸಬೇಕಾಗಿತ್ತು. ಈಗ ಕಟ್ ಸ್ಲ್ಯಾಬ್ ಬಿದ್ದು ಮಾರನೇ ದಿನ ಅದಕ್ಕೆ ನೀರು ಹೊಡಿಬೇಡ್ರಿ, ಮಾಡಬೇಡ್ರಿ, ಅದಕ್ಕೆ ನೀರು ಕಟ್ಟಬೇಡ್ರಿ, ಅದು ಬಿದ್ದು ಹೋಗ್ಲಿ ಅಂತಕ್ಕಂಥ ಮನೋಭಾವನೆಯನ್ನು ಇಟ್ಕೊಂಡು ಆ ತಾವೊಬ್ಬರು ಕಾರ್ಯನಿರ್ವಾಹಕ ಅಧಿಕಾರಿಗಳು ಒಂದು ತಡೆ ಆಜ್ಞೆಯನ್ನು ನೀಡಿರ್ತಕ್ಕಂಥದ್ದು ಎಷ್ಟರ ಮಟ್ಟಿಗೆ ಸರಿ ಅಂತೇಳಿ ನಮ್ಮ ನಮ್ಮ ಒಂದು ಹೋರಾಟಗಾರರ ಚಿಂತನೆ ಇದು. ಬಂದಾಗ ಒಂದ್ ಒಂದ್ ಮಾತು ಹೇಳ್ತೀನಿ, ಆ ಹೋರಾಟಕ್ಕೆ ಹಿಂದಿನ ಸಲ ಯಾರೋ ಬಂದಿರು ಹೋರಾಟ ಮಾಡಬಾರ್ದಂತಿಲ್ಲ. ಕೆಟ್ಟಾಗುವಾಗ ಗ್ರಾಮದಲ್ಲಾಗ್ಲಿ ಬೇರೆ ಕಡೆ ಆಗ್ಲಿ ಹೋರಾಟ ಮಾಡೋದು ಅದು ಧರ್ಮ. ಆದ್ರೆ ನಾನು ಅನ್ನೋದೇನು, ಮಾಡುವಾಗ ಹೋರಾಟ ಮಾಡುವಾಗ ಯಾರು ಚೇರ್ಮನ್ರಿದ್ರ, ವೈಸ್ ಚೇರ್ಮನ್ರಿದ್ರ, ಮತ್ತೊಬ್ರಿದ್ರ ಅಂತಕ್ಕಂಥದ್ದು ತಾವು ಗಮನಕ್ಕೆ ತಗೋಬೇಕಾಗಿತ್ತು. ತಗೊಂಡು ಅದನ್ನು ಪರಿಶೀಲಿಸಿ ಏನೋ ಇದೆಯಪ್ಪ ಒಂದು ಕಟ್ಟಿದ್ದಾರೆ, ಅದು ರೈತರಿಗೆ ಒಂದು ಉಪಯೋಗ ಆಗ್ತಕ್ಕಂಥದ್ದಿದೆ, ಅದನ್ನು ಕನ್ವರ್ಷನ್ ಮಾಡ್ಬೋದು ಅಥವಾ ಏನೋ ಮಾಡ್ಬೋದು ಅಂತೇಳಿ ತಾವು ಎಲ್ಲೋ ಒಂದ್ ಕಡೆ ನಮಗನಿಸ್ತದೆ, ತಾವೆಲ್ಲೋ ಒಂದ್ ಕಡೆ ಜನಪ್ರತಿನಿಧಿಗಳಿಗೆ, ಯಾಕಂದ್ರೆ ಇವತ್ತಿನ ಬಿಲ್ಡಿಂಗ್ ಆಗೋದಿಲ್ಲ, ಒಂದು ಹಡ್ಡಿ ಬೀಮ್ ನಿಲ್ಲಿಸಿ ಒಂದು ಕಟ್ಟಿ ಗೋಡೆ ಕಟ್ಟಿ ಸ್ಲ್ಯಾಬ್ ಹಾಕುವವರೆಗೂ ನೀವು ಸುಮ್ಮನಿದ್ದು ಜನಪ್ರತಿನಿಧಿಗಳ ಒತ್ತಡಕ್ಕೆ ಮಣಿದು ಆ ಸ್ಲ್ಯಾಬ್ ಕಾರ್ಯ ಬಂದ ನಂತರ ನೀವು ಈ ರೀತಿ ನಿಲ್ಲಿಸಿದಿರ ಅಂತೇಳಿ ನಮ್ಮ ಚಿಕ್ಕಬಾಗೇವಾಡಿ ಗ್ರಾಮದ ಜನತೆ ಅನಿಸಿಕೆ.